Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ನಾನು ಗುಟ್ಕಾ ಚಟದಿಂದ ಹೊರಬಂದ ಒಂದು ಅನುಭವ. ಎಂಬತ್ತಾರು ಎಂಬತ್ತೇಳರಲ್ಲಿ ನಮ್ಮ ಅಕ್ಕಿ ಗಿರಣಿಯನ್ನು ನವೀಕರಣ ಮಾಡಿದ್ವಿ. ಮಿನಿ ಬಿನ್ನಿ ಮಿಲ್ ತಯಾರು ರೀತಿಯಲ್ಲಿ ಒಂದು ಅಕ್ಕಿ ಗಿರಣಿಯನ್ನು ಪ್ರಾರಂಭಿಸಿದೆ. ಅವಾಗ ಆವಾಗಲೇ ನನಗೆ ಸುತ್ತಮುತ್ತಲಿನ ರೈತರ ಸಂಪರ್ಕ ಹೆಚ್ಚಾಯಿತು. ಆವಾಗ ಗ್ರಾಮೀಣ ಜನರಿಗೆ ಭತ್ತ ಬೆಳೀತಿದ್ರು, ಅವರಿಗೆ ಅಕ್ಕಿ ಮಾಡಿಕೊಡುವಂಥ ಅಕ್ಕಿ ಗಿರಣಿಗಳು ಅವಶ್ಯ ಇತ್ತು. ಅದರಲ್ಲೂ ಅವರಿಗೆ ಅಕ್ಕಿ ಗಿರಣಿ ಮಾಲೀಕರು ಅಂದರೆ ಒಂದು ರೀತಿಯ ಶ್ರೀಮಂತಿಕೆಯ ದೋತಿಕೆ ಆ ಕಾಲದಲ್ಲಿತ್ತು. ಬೆಲೆ ಬಾಳುವ ಬಟ್ಟೆ ಹಾಕಿ ಅವ್ರ ಆಫೀಸ್ ಚೇಂಬರಲ್ಲಿ ಕೂತ್ಕೊತಿದ್ರು. ರೈತರು ಅವ್ರ ಹತ್ರ ನೇರ ಮಾತಾಡೋಂಗಿರಲಿಲ್ಲ. ಅವರ ರೈತರ ಹತ್ರ ಹೋಗಿ ದುಡ್ಡು ಕೊಟ್ಟು ಚೀಟಿ ಬರ್ಸ್ಕೊಬಂದು ಅಕ್ಕಿ ಮಾಡಿಸ್ಕೊಂಡು ಹೋಗಬೇಕು. ಒಂದು ರೀತಿ I S K S culture ಮಾಲೀಕರದ್ದಾಗ್ತಿತ್ತು. ಆದರೆ ನನ್ನ ರೈಸ್ ಮಿಲ್ನಲ್ಲಿ ಅದಿರಲಿಲ್ಲ. ನನ್ನ ರೈಸ್ ಮಿಲ್ಲಿನ ಆಫೀಸು ಯಾವಾಗಲೂ ಬಾಗಿಲು ತೆರೆದಿರ್ತಿತ್ತು. ರೈತರು ಬರ್ತಿದ್ರು, ಅವರ ಕುಟುಂಬದ ಕತೆ, ಆ ಕಾಲದ ಕತೆ, ಹೀಗೆ ಅದನ್ನೆಲ್ಲ ಕೇಳ್ತಿದ್ದೆ. ಅವರೆಲ್ಲ ಕೂತ್ಕೊಂಡು ಅದನ್ನು ಹೇಳಕ್ಕೆ ಇಷ್ಟಪಡ್ತಿದ್ರು. ಹಾಗಾಗಿ ನನ್ನ rice mill twenty four hours ನಿರಂತರವಾಗಿ ನಡೀತಿತ್ತು. ಹಾಗಾಗಿ ಅವ್ರಿಗೆ ಅದೊಂದು ರೀತಿಯ ಒಂದು ದಿನ ಕಾಯಬೇಕಾದಂಥ ಪ್ರಸಂಗ ಕೂಡ ಇರ್ತಿತ್ತು. ಎತ್ತಿಗೆ ನೀರು, ಹುಲ್ಲು ಎಲ್ಲ, ಹುಲ್ಲು ತರ್ತಿದ್ರು. ಎತ್ತಿಗೆ ನೀರಿನ ವ್ಯವಸ್ಥೆ ನಾವು ಕೊಡ್ತಿದ್ವಿ. ಅವ್ರಿಗೆ ಟಾಯ್ಲೆಟ್ ವ್ಯವಸ್ಥೆ ಇತ್ತು. ರಾತ್ರಿ ಗಾಡಿನಲ್ಲಿ ಅಥವಾ ರೈಸ್ ಮಿಲ್ಲಲ್ಲೇ ಮಲಗ್ತಿದ್ರು. ಅವ್ರ ಸರತಿ ಸಾಲಿಗೆ ಕಾಯ್ತಿದ್ರು. ಹೀಗೆ ಇರ್ತಾ ಇರ್ತಾ ಅವರು ಸಲಿಗೆಯಿಂದ ನನ್ನ ಆಫೀಸಲ್ಲೇ ಅಡಿಕೆ ಚೀಲ ತೆಗೆದು ಎಲೆ ಅಡಿಕೆ ಕವಳ ಹಾಕಲಿಕ್ಕೆ ಪ್ರಾರಂಭಿಸ್ತಿದ್ರು. ಅದಕ್ಕೆ ನನ್ನ ಅಬ್ಜೆಕ್ಷನ್ ಇರಲಿಲ್ಲ. ಜೊತೆಗೆ ತಂಬಾಕು ಕೂಡ ತಿಂತಿದ್ರು. ಅದನ್ನು ನೋಡಿ ನೋಡಿ ನನಗೂ ಅವ್ರು ಎಲೆ ಅಡಿಕೆ ತಿನ್ನೋದು ನೋಡಿ ನನಗೂ ಆಸೆ ಆಯಿತು, ಪ್ರಾರಂಭ ಆಯಿತು. ನಾನು ನಿಧಾನವಾಗಿ ಎಲಡಿಕೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಾರಂಭದಲ್ಲಿ ತಂಬಾಕಿರಲಿಲ್ಲ, ಬಳಸ್ತಿರ್ಲಿಲ್ಲ. ಕ್ರಮೇಣ ಸ್ವಲ್ಪ ಸ್ವಲ್ಪ ತಂಬಾಕು ತೊಗೊಂಡು ಅದಕ್ಕೆ ಸುಣ್ಣ ತೊಗೊಂಡು ತಿಕ್ಕಿ ಜೊತೆಗೆ ಇಟ್ಕೊಳೋದು. ಆಮೇಲೆ ಅದನ್ನು ತಂಬಾಕಿನ ರಸ ನುಂಗಕ್ಕೆ ಬರಲ್ಲಲ್ಲ, ಅದು ಉಗಿಬೇಕಾಗಿತ್ತು. ನಮ್ಮ ಆಫೀಸು ನಮ್ಮ ಕಂಪೌಂಡ್ ಹತ್ತಿರಕ್ಕೆ ಇತ್ತು. ಆಫೀಸಿನ ಕಿಟಕಿನಲ್ಲಿ ಜಾಲರಿ ಇತ್ತು. ಜಾಲರಿನ ಒಂದು ಸ್ಕ್ವೈರ್ ಕಟ್ ಮಾಡಿದ್ವಿ, ಒಂದು ಆರು ಇಂಚ್ ಆರು ಇಂಚ್ ಕಟ್ ಮಾಡಿಸ್ದೆ. ತಕ್ಷಣ ಉಗಿಲಿಕ್ಕೆಲ್ಲ ಒಂದು ಜಾಗ ಮಾಡಿಕೊಂಡೆ. ಈ ರೀತಿ ತಂಬಾಕು ಸಹಿತ ಕವಳ ಸೇವನೆ ಪ್ರಾರಂಭ ಆಯಿತು. ಇದು ಬರೋ ರೈತರಲ್ಲೂ ಪೈಪೋಟಿ ಆಗ್ತಿತ್ತು. ಅವರು ಚೀಲ ತೆಗೆದೆಲ್ಲ ಟೇಬಲ್ ಮೇಲೆ ಇಡ್ತಿದ್ರು. ಒಂದು ಸೌಜನ್ಯ, ನಾನು ಚಹಾ ತರಿಸಿ ಕೊಡ್ತಿದ್ದೆ, ಅವ್ರು ನನ್ನ ಕವಳ ಕೊಡೋರು. ತರಹವಾರಿ ಅಡಿಕೆಗಳಿರ್ತಿತ್ತು ಅವ್ರ ಹತ್ರ, ಅವ್ರದ್ದೇ ತೋಟದ್ದು, ಅವ್ರದ್ದೇ ಮನೆಯದು. ಒಂದೊಂದು ರೀತಿ ಅಡಿಕೆ ಅವರೇ ಬೆಳೆದಿದ್ದ ಎಲೆ, ಅವರೇ ಹದ ಮಾಡಿ ತಂದಿರುವಂಥ ತಂಬಾಕುಗಳು ಎಲಡಿಕೆಗೆ ವಿವಿಧ ರುಚಿಯನ್ನು ಕೊಡ್ತಿತ್ತು. ಇದು ಮಾಡ್ತಾ ಮಾಡ್ತಾನೆ ಎಂಬತ್ತಾರು ಎಂಬತ್ತೇಳರಲ್ಲಿ ಗುಟ್ಕ ಹಳ್ಳಿಗಳಿಗೆ ಕಾಲಿಡಕ್ಕೆ ಪ್ರಾರಂಭ ಮಾಡ್ತು. ಆವಾಗ ಫಸ್ಟ್ ಬಂದಿದ್ದು ಗುಡ್ಕ ವಿಮಲ್. ವಿಮಲ್ ಗುಡ್ಕ ಹೇಗಿರ್ತಿತ್ತು ಅಂದರೆ, ಅಲ್ಲಿ ನಮ್ಮಲ್ಲೊಂದು ಬೆಟ್ಟಡಿಕೆ ಬರುತ್ತಲ್ಲ, ಲೋಳೆ ಲೋಳೆ ಇರುತ್ತಲ್ಲ, ಆ ಅಡಿಕೆನಲ್ಲಿ ಮಾಡಿದ್ದಾರೆ ಅನ್ನೋ ರೀತಿ ಅನಿಸ್ತಿತ್ತು ತಿಂದಾಗ. ಜೊತೆಗೆ ಅದರದ ಮಿಕ್ಸ್ ಮಿಶ್ರಣ ಇರ್ತಿತ್ತಲ್ಲ, ಅದು ಬಹಳ ಬೇಗ ಚಟವಾಗಿ ಪರಿವರ್ತನೆ ಮಾಡೇ ಬಿಡ್ತು. ನಾನು ಮೊದಲು ಮೊದಲಿಗೆ ವಿಮಲ್ಲಿನ ಒಂದು ಪ್ಯಾಕೆಟಲ್ಲಿ ಅದರದ್ದೆಲ್ಲ ಧೂಳನ್ನು ಗಾಳಿನಲ್ಲಿ ತೂರಿ ಗುಡ್ ಗುಡ್ ವಿಮಲ್ ಗುಡ್ಕಾನ ಒಂದು ಪ್ಯಾಕೆಟನ್ನು ಮೂರು ಸರಿ ತಿಂದಿದ್ದೆ ಫಸ್ಟಿಗೆ ಪ್ರಾರಂಭ. ಅದು ಹೀಗೆ ಪ್ರಾರಂಭ ಆಗಿದ ನಂತರ ಎಲ್ಲಿ ತನಕ ಬಂತಂದರೆ, ಒಂದು ಸಾರಿಗೆ ಎರಡು ವಿಮಲ್ ಪ್ಯಾಕೆಟ್ ಬೇಕೇ ಬೇಕು, ಒಂದು ವಿಮಲ್ ಆಗಲ್ಲ. ಗಾಳಿಗೂ ತೂರಲ್ಲ, ಪುಡಿ ಗಿಡಿ ಎಲ್ಲದೂ ಬಾಯಲ್ಲಿ ಹಾಕೋಬೇಕು. ಇನ್ನೂ ಒಂದು ಎಷ್ಟು ಎಕ್ಸ್ಪರ್ಟ್ ಆಗಿದ್ದೆ ಅಂದರೆ, ಶಿವಮೊಗ್ಗದಲ್ಲಿ ಎರಡು ಪ್ಯಾಕೆಟ್ ಬಾಯಲ್ಲಿ ವಿಮಲ್ ಹಾಕ್ಕೊಂಡು ಕೂತ್ಕೊಂಡ್ರೆ ಸುಮಾರು ಐವತ್ತು ಕಿಲೋಮೀಟ್ರ್. ಆ ಕಾಲದಲ್ಲಿ ಬಸ್ಗಳು ಒಂದು ಕಾಲು ಗಂಟೆ ತೊಗೊತಿತ್ತು ನಮ್ಮೂರು ಮುಟ್ಟಕ್ಕೆ. ಒಂದು ಕಾಲು ಗಂಟೆ ನಂತರ ಊರಲ್ಲಿ ಇಳಿದ ಮೇಲೆ ನಾನು ಗುಟ್ಕಾ ರಸನ ಉಗಿತಿದ್ದೆ. ಅಷ್ಟು ಸಂಯಮ, ಅಷ್ಟು ಅಭ್ಯಾಸಗಳು ಗುಟ್ಕಾ ಜೊತೆ ಹೊಂದಾಣಿಕೆ ಆಗ್ಬಿಡ್ತು. ದಿನಕ್ಕೆ ಎಷ್ಟು ಪ್ಯಾಕೆಟ್ ಆಗ್ತಿತ್ತು? ಹತ್ತಲ್ಲ, ಇಪ್ಪತ್ತರ ತನಕ ಹೋಗ್ತಿತ್ತು. ನಂತರ ನಂತರದಲ್ಲಿ ಬೆಳಿಗ್ಗೆ ನನಗೆ ಬೇಗ ತಿಂಡಿ ತಿಂದು ಗುಟ್ಕಾ ಬಾಯಲ್ಲಿ ಹಾಕದೇ ಇದ್ದರೆ ಕೈ ನಡುಕ ಸ್ಟಾರ್ಟ್ ಆಗ್ತಿತ್ತು, ಉದ್ವೇಗ ಆಗ್ತಿತ್ತು. ಇವನಿಗೆ ತಿನ್ನಲಿಲ್ಲ ಅಂದರೆ ಆಗೋದೇ ಇಲ್ಲ, ಈ ರೀತಿ ಭಾವನೆ. ಹಾಗಾಗಿ ಬೇಗ ಬೇಗ ತಿಂಡಿ ತಿಂದು ಏಳುವರೆ ಎಂಟು ಗಂಟೆಗೆ ಎರಡು ಗುಟ್ಕಾ ಪ್ಯಾಕೆಟ್ ಓಪನ್ ಮಾಡಿ ಬಾಯಿ ಹಾಕೋಬಿಟ್ರೆ ವಿಮಲ್ ಪ್ಯಾಕೆಟ್, ಓಹೋ, ನನಗೆ ಎಲ್ಲದೂ ಸರಿಯಾಗ್ತಿತ್ತು. ಈ ರೀತಿಯ ಒಂದು ಅಭ್ಯಾಸ ಜಾಸ್ತಿ ಆಗ್ಬಿಡ್ತು. ಆಮೇಲೆ ನಾನೇ ನನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡಿದೆ, ಇದು ಒಂದು ಚಟದ ಪರಕಾಷ್ಠ ಪರ ಪರಕಾಷ್ಠ ಸ್ಥಿತಿಗೆ ನಾನು ತಲುಪಿದ್ದೀನಿ ಅನ್ನಿಸ್ತು. ಮುಂದೆ ಇದೇನಾಗ್ಬೋದು ಗೊತ್ತಿಲ್ಲ. ಹಾಗಾಗಿ ಒಂದು ತೀರ್ಮಾನ ಮಾಡಿದೆ, ಇಲ್ಲ ಇದು ನನಗೆ ಬೇಡ ಬೇಡ, ಗುಟ್ಕನೇ ಬೇಡ, ಯಾವ ಕಾರಣಕ್ಕೂ ಗುಟ್ಕ ತಂಬಾಕನ್ನು ತಿನ್ನೋದು ಬಿಡಬೇಕು ಅಂತ ತೀರ್ಮಾನ ಮಾಡಿದೆ. ಅದರಲ್ಲಿ ಮೊದಲಿಗೆ ವಿಮಲ್, ಆಮೇಲೆ ವಿಮಲ್ ಆದ್ರ ಮೇಲೆ ಮಾಣಿಕ್ ಚಂದ್ ಪ್ರಾರಂಭ ಆಯಿತು. ಈ ಸಿಗರೇಟು ಬೀಡಿ ಸೇಯೋರು ತ್ರಿಬಲ್ ಫೈವ್ ಸಿಗರೇಟ್ ಹೋಗ್ತಾರಲ್ಲ, ಹಾಗೆ ಮಾಣಿಕ್ ಚಂದದಲ್ಲಿ ತ್ರಿಬಲ್ ಫೈವ್ ಅಂತ. ಹಾಗಾಗಿ ಏನಿದ್ರ ಜೊತೆಗೆ ಸ್ಟಾರ್ ಅಂತ ಬಂತು, ತರಹಾವಾರಿ ಗುಟ್ಕ ಬಂತು. ಆದರೆ ನಾನು ಬಿಡಬೇಕಂತ ತೀರ್ಮಾನ ಮಾಡಿ ಬಿಟ್ಬಿಟ್ಟೆ. ಬಿಟ್ಟೆ ಅಂದ ತಕ್ಷಣ ಮತ್ತು ಯಾವತ್ತೂ ತಿನ್ನಲ್ಲ ಅಂತ ನಾನು ಶಪಥ ಮಾಡಲ್ಲ. ಈ ರೀತಿಯ ಚಟ ಮಾಡ್ಕೊಂಡು ತಿನ್ನಬಾರ್ದಂತ ಗುಟ್ಕ ತಿನ್ನೋದು ಬಿಟ್ಟೆ. ಅಪರೂಪಕ್ಕೆ ತಿಂತಾ ಇದ್ದೆ, ಇಲ್ಲ ಅಂತಿಲ್ಲ. ಇತ್ತೀಚೆಗೆ ಸಂಪೂರ್ಣ ಬಿಟ್ಟಾಯಿತು. ನಾನು ಬಿಟ್ಟಿದ್ದು ತೊಂಬತ್ತೊಂದು ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ನಾನು ಬಿಟ್ಬಿಟ್ಟೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಇನ್ನೆಷ್ಟು ಪ್ಯಾಕೆಟ್ ಗುಟ್ಕಾ ಖಾಲಿ ಮಾಡ್ತಿದ್ನೋ ಗೊತ್ತಿಲ್ಲ. ಈಗಲೂ ಅಪರೂಪಕ್ಕೆ ಎರಡಕ್ಕೆ ತಿನ್ನೋದು ಇದೆ, ಎಲ್ಲೋ ಒಂಚೂರು ತಂಬಾಕು ಇದ್ದರೆ ತಿನ್ನೋದಿದೆ, ಅದು ವರ್ಷಕ್ಕೊಮ್ಮೆ ಅಥವಾ ಎರಡು ವರ್ಷಕ್ಕೊಮ್ಮೆ. ಇತ್ತೀಚೆಗೆ ಅವು ಯಾವುದನ್ನು ನಾನು ಬಳಸ್ತಾ ಇಲ್ಲ, ಎರಡಕ್ಕೆ ಕೂಡ ಆಗ್ತಾ ಇಲ್ಲ. ಹೀಗೆ ನಾನು ಗುಟ್ಕಾ ಚಟದ ದಾಸನಾದೆ, ಅದರಿಂದ ಹೊರಬಂದೆ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ನೀವು ಕೂಡ ಇಂಥದನ್ನೆಲ್ಲ ತಿಂದಿರ್ತೀರಿ, ಅಭ್ಯಾಸ ಆಗಿರುತ್ತೆ. ಕೆಲವರು ಆ ಅಭ್ಯಾಸನ ಬಿಡೋಕ್ಕಾಗಲ್ಲ ಅನ್ನೋ ಲೆವೆಲಲ್ಲಿ ಇರ್ತೀರ. ಆದರೆ ನನ್ನ ಅನುಭವ ನಿಮಗೆ ಈ ಗುಟ್ಕಾ ಚಟದಿಂದ ಹೊರಗೆ ಬರೋಕ್ಕೆ ಪ್ರೇರಣೆ ಆಗಲಿ ಅಂತ ನನ್ನ ಸ್ವಂತ ಅನುಭವ, ನನ್ನ ಸತ್ಯದ ಅನುಭವವನ್ನು ನಿಮ್ಮೆಲ್ಲ ಹಂಚಿಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ನಾನು ಸಿಗರೇಟು, ಹೆಂಡ ಹ್ಯಾಗೆ ಕಲಿತೆ, ಹ್ಯಾಗೆ ಬಿಟ್ಟೆ ಹೇಳ್ತೀನಿ. ಇಲ್ಲಿಗೆ ನಮ್ಮ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ.